ಇದು
ಸೆಟ್ರೆ, ಇದು ಕೃಷಿ ಲಾಭದಾಯಕವಾ ಅಥವಾ ಅದರಿಂದ ನಷ್ಟ ಇದೆಯಾ?
ನಷ್ಟನೂ ಇದೆ, ಲಾಭನೂ ಇದೆ, ಎಲ್ಲ ಥರದ.
ಹ್ಮ್
ಒಂದು ಇವತ್ತು ಟೊಮೆಟೊ ಬೆಲೆ ಬೆಲೆ ಕುಸಿದ್ರಿಂದ ಭಾಳಷ್ಟು ರೈತರಿಗೆ ಕೋಟ್ಯಾನು ಕೋಟಿ ಈಗ ಹಣ್ಣನ್ನು ಬಿಡಿಸಿ ಹಾಗೆ ತೋಟದಲ್ಲಿ ಬಿಟ್ಟು ಅನ್ಯಾಯವಾಗಿ ಬಲಿಪಾಸ ಆಗ್ತಾಯಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ದುರದೃಷ್ಟ.
ಈಗ ರೈತರು ಸಹ ಅಲ್ಲಿ ಒಂದೇ ಬೆಳೆಯನ್ನು ನೆಚ್ಚಿಕೊಂಡು ಇಡೀ ಎಲ್ಲರೂ ಸಹ ಅಲ್ಲಿ ಟೊಮೆಟೊ ಬೆಳೆದಾಗ ಇಂಥ ಸಮಸ್ಯೆ ಆಗುತ್ತೆ. ಅಲ್ಲಿ ಉಪಕೃಷಿಯಾಗಿ ಸ್ವಲ್ಪ ಜೋಳ, ಸ್ವಲ್ಪ ರಾಗಿ ಹಿಂಗೆ ಉಪಕೃಷಿ ಬೆಳೆದಿದ್ರೆ ಆ ರೀತಿ ಸಮಸ್ಯೆ ಆಗ್ತಾ ಇರಲ್ಲ ಅನ್ಸುತ್ತಾ ನಿಮಗೆ?
ಈ ಜೋಳ ಬೆಳೆನೂ ಹಂದಿ, ನರಿ, ಮುಳ್ಳಂದಿ, ಈ ಮನ್ಸರು ಮನ್ಸರು ಕೂಡ ತೆನೆ ಕದ್ಕೊಂಡು ಹೋಗಿ ತಿನ್ನೋದು ಎಲ್ಲ ಹಾನಿಕರ ಮಾಡ್ತಿದೆ ಪ್ರಾಣಿ ಪಕ್ಷಿಗಳಿಂದ.
ಹ್ಮ್ ಹ್ಮ್
ಎರಡರಿಂದನೂ ತೊಂದರೆನೇ. ಬೇಲಿ ಕಿತ್ತಾಕ್ಬಿಟ್ಟು ದನಗಳು ಬಿಟ್ಟು ಮೇಯ್ಸಾಕ್ಬಿಡೋದು, ಅನ್ಯಾಯವಾಗಿ ಅವ್ರದ್ದೇ ನ್ಯಾಯ ಮಾಡ್ಕೊಳ್ಳೋದು.
ಈಗ
ನಾವೇ ನಾವೇನಾರು ಒಂದು ಕಂಪ್ಲೇಂಟ್ ಕೊಟ್ಟರೆ ಅವರೇ ಅವರೇ ಒಂಥರದ್ದು ಸೂಚನೆ ಮಾಡಿಬಿಟ್ಟು.
ಈಗ ಕೃಷಿಯಲ್ಲಿ ಆ ದನ ಕರುಗಳು ಮತ್ತೆ ಆಡು ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಅವುಗಳೆಲ್ಲ ಜೊತೆಗೆ ಮಾಡಿಕೊಂಡ್ರೆ ಲಾಭದಾಯಕ ಬರುತ್ತಾ?
ಈಗ ಪಕ್ಷಿ ಜ್ವರಗಳು ಬಂದೀಗ ಈಗಾಗಲೇ ಕೋಟ್ಯಂತರ ಪಕ್ಷಿ ಪ ಎಲ್ಲ ಸಾಯ್ತಿದ್ದಾವೆ. ಅದು ಎಲ್ಲ ಕಷ್ಟದ ಬೆಳೆಗಳೇ, ಯಾವ್ದು ಮಾಡಬೇಕಂದ್ರೆ ಎಲ್ಲನೂ ಕಷ್ಟವೇ. ಮೀನು ಅದು ಸಾಯ್ತವೆ.
ಈಗ
ಕೆಲವೊಬ್ರು ಕೆಲವೊಬ್ರಿಗೆ ಲಾಭ ಇರುತ್ತೆ, ಕೆಲವೊಬ್ರಿಗೆ ನಷ್ಟ ಇರ್ತದೆ.
ಈಗ ನಿಮ್ಮಲ್ಲಿ ಎಷ್ಟು ದನ ಇದ್ದಾವೆ ಸೆಟ್ರೆ?
ನನ್ನದು ಈಗ ಒಂದು ಹದಿನೈದು ಹದಿನಾರು ಇದ್ದಾವೆ ಕರ ಕರ ಮರಿಗಳೆಲ್ಲ ಸೇರಿ.
ಇದರಲ್ಲಿ ಹೇಗೆ ಲಾಭದಾಯಕ ಇದೆಯಾ?
ಇದು ಲಾಭಕ್ಕಂತ ಮಾಡ್ಕೊಳ್ಳೋದಿಲ್ಲ ರೈತ.
ಹ್ಮ್
ಈ ಜಾನುವಾರುಗಳಿಂದ ಗಂಜಾಳ ಸೊಪ್ಪೆಗಳಿಂದ ವ್ಯಾವಸಾಯಿಕ ಅನುಗುಣವಾಗುತ್ತೆ.
ಹ್ಮ್
ಇದರಲ್ಲಿ ಲಾಭ ಅಂತ ಇಟ್ಕೋಬಾರ್ದು. ಲಾಭ ಅಂತ ಮಾಡ್ದವನಿಗೆ ನಷ್ಟನೇ ಹೊಡಿತೆ ಹೊರತು ಜಾನುವಾರುಗಳನ್ನ ಸರಿ ರೀತಿಯಲ್ಲಿ ನಮ್ಮ ಮಕ್ಕಳನ್ನ ಯಾವ ರೀತಿ ಬೆಳೆಸ್ತೇವೋ ಆ ರೀತಿ ಬೆಳೆಸ್ಕೊಂಡು ಹೋಗ್ಬೇಕಾಗ್ತದೆ.
ಹ್ಮ್ ಈ ಈಗ ಇದರಲ್ಲಿ ಬರುವಂಥ ಗೊಬ್ಬರನ ನೀವು ಜಮೀನಿಗೆ ಉಪಯೋಗಿಸ್ತೀರಾ ಇಲ್ಲ ಮಾರಾಟ ಮಾಡ್ತೀರಾ?
ನಮಗೆ ಜಮೀನಿಗೆ ಹಾಕಿ ಉಳಿದಂಥ ಗೊಬ್ಬರಗಳನ್ನು ಅಲ್ಪ ಸ್ವಲ್ಪ, ಜಾಸ್ತಿ ಕೊಡೋದಿಲ್ಲ.
ಹ್ಮ್
ಕೊಡೋರು ಕೊಡ್ತಾಯಿದ್ದಾರೆ ಪೂರ್ತಿ ಗೊಬ್ಬರನ, ನಾವು ಅಷ್ಟು ಹೆಚ್ಚುವರಿ ಕೊಡೋದಿಲ್ಲ. ಏನೋ ಅಲ್ಪ ಸ್ವಲ್ಪ ಕೊಡ್ತೀವಿ, ಇಲ್ಲಾಂದ್ರೆ ಪೂರ ಜಮೀನಿಗೆ.
ನಿಮಗೆ ವಾರ್ಷಿಕವಾಗಿ ನಿಮಗೆ ಹದಿನೈದು ದನ ಅಂತ ಹೇಳಿದ್ರಿ, ಅದರಲ್ಲಿ ಕರುಗಳ ಸಂಖ್ಯೆ ಎಷ್ಟು ಬರ್ಬೋದು?
ಎಷ್ಟು ಎರಡು ವರ್ಷ ಮೂರು ವರ್ಷಕ್ಕೆ ಒಂದು ಕರ ಬರುತ್ತೆ.
ಹ್ಮ್ ಅಂದ್ರೆ ಅಂದ್ರೆ ಒಟ್ಟಾರೆ ನಿಮಗೆ ಹದಿನೈದು ದನಗಳಿಂದ ಎಷ್ಟು ಕರು ಬರ್ಬೋದು ಒಂದು ಅಂದಾಜು?
ಅದ್ರ ಅದ್ರ ಒಂದು ಎಂಟು ಹತ್ತು ಕರುಗಳು ಬರ್ಬೋದು.
ಒಂದು ಎಂಟತ್ತು ಕರು ಬರುತ್ತಂದ್ರು ಅದರಲ್ಲಿ ಒಂದು ಎಂಬತ್ತು ಸಾವಿರ ರೂಪಾಯಿ ಎಷ್ಟು ಲಾಭದಾಯಕ ಮಾರಾಟ ಮಾಡಿದ್ರೆ?
ಪ್ರಪ ಹಾಂ ಪ್ರೊಫಿಟ್ ಮಾಡೋದಿಲ್ಲ.
ಹ್ಮ್
ಆಗಲೇ ಸಾಯೋವು ಇದ್ದಾವೆ, ಕಿರುಬಾಯಿಡು ತಿನ್ನೋವು, ಅವು ತಿನ್ನೋ, ಯಾಕಂದರೆ ಸಾಕು ಪ್ರಾಣಿಗಳನ್ನ ತಿನ್ನೋವು ಭಾಳ ಇದ್ದಾವೆ.
ಈಗ
ಕೈಗೊಳ್ದವು ನಮ್ಮ ನಮ್ಮ ದನ.
ಈಗ ಕು- ನೀವು ದನಗಳನ್ನ ಆ, ಜಮೀ ಮನೆಯಲ್ಲೇ ಕಟ್ಟಾಕೊಂಡು ಮೇಯಿಸ್ತೀರಾ ಇಲ್ಲ ಕಾಡಿಗೆ ಆ, ಓಡಿಸ್ತೀರಾ?
ಇಲ್ಲ, ಕಾಡಿಗೆ ಓಡಿಸೋದಂದರೆ ನಮ್ಗೆ ಅರಣ್ಯ ಅಧಿಕಾರಿಗಳಿಂದಲೂ ಅನುಗುಣ ಇದೆ.
ಹ್ಮ್
ಅವರು ಕೂಡ ಯಾವುದೇ ಥರದ ಬಿಡಬೇಡ್ರಿ ಅಂತ ಹೇಳೋದಿಲ್ಲ.
ಹ್ಮ್ ಹ್ಮ್
ಬಿಟ್ಟು ಮೇಯ್ಸ್ರಿ ಅಪ್ಪ, ಕಾಡನ್ನ ಕೂಳೆ ಮಾಡಬೇಡ್ರಿ, ಮರ ಗಿಡಗಳನ್ನ ಕಡಿದು ನಾಶ ಮಾಡಬೇಡ್ರಿ, ದನಗಳು ಮೇಯ್ಸ್ರಿ ಅಂತ ಹೇಳಿದ್ದಾರೆ.
ಹ್ಮ್.
ಪಾಪ ಅವ್ರದ್ದು ಏನು ತಪ್ಪಿಲ್ಲ. ಈ ಕೆಲವು ಕಿಡಿಗೇಡಿಗಳು ಏನು ಯಾವ್ಯಾವ ಥರ ಫಾರೆಸ್ಟ್ ಇಲಾಖೆಯೂ ಬೈದಾಡ್ತಾ ಇದ್ದಾರೆ. ಅವ್ರು ಯಾವುದೇ ಹತ್ರಕ್ಕೂ ಯಾರನ್ನೂ ಮಾತಾಡ್ಸೋರಲ್ಲ. ನಾನು ಕಂಡ ಮಟ್ಟಿಗೆ, ಇನ್ನು ಬೇರೆ ಬೇರೆಯವ್ರಿಗೆ ಹೆಂಗಿದೆಯೋ ಗೊತ್ತಿಲ್ಲ.
ಈಗ ಕಾಡಿನಲ್ಲಿ ನೀವು ಹೋಗೋದಾದ್ರೆ ಆ, ಕಾಡಿನಲ್ಲಿ ಈ ಆ, ನಿಮ್ಮ ಅದು ಜಾನುವಾರುಗಳಾದ ಆಡು, ಕುರಿ, ದನ, ಎಮ್ಮೆ ಇವುಗಳೆಲ್ಲ ಹೋಗ್ತಾವಲ್ಲ, ಅವುಗಳು ಯ- ಯಾವ ಪ್ರಾಣಿಗಳಿಗೆ ಹೆಚ್ಚಾಗಿ ತುತ್ತಾಗ್ತಾವಲ್ಲಿ ಆಹಾರವಾಗಿ?
ಅಲ್ಲಿ ಕಾಡ್ನಾಯಿ ಅಂತ ಇರುತ್ತೆ, ಚಿರತೆ ಅಂತ, ಚಿರತೆ ದಾಳಿಯೇ ಜಾಸ್ತಿ ಇರೋದು.
ಹ್ಮ್ ಹ್ಮ್
ಹುಲಿ ಇದೆ ಅಂತ ಅದು ನಾನು ಇನ್ನೂ ನೋಡಿಲ್ಲ.
ಹ್ಮ್
ಮೈಸೂರು ಜೂ ಜೂಲ್ ಮಾತ್ರ ನೋಡಿದ್ದೇವೆ ಹುಲಿ ಅನ್ನೋದು, ಅದೇ ಮೊಬೈಲ್ ನೋಡಿರ್ಬೋದು.
ಹ್ಮ್ ಹ್ಮ್
ಈ ಚಿರತೆ ದಾಳಿ ಮಾತ್ರ ಜಾಸ್ತಿ ಇರುತ್ತೆ.
ಆ, ನೀವು ನಾವು ದೂರದಲ್ಲಿ ನೋಡಿದಾಗೆ ನೀವೊಂದು ಬಾಳೆ ಕೃಷಿ ಸಹ ಮಾಡಿದ್ದೀರಾ ಅಲ್ಲಿ. ಆ, ಏನು ಬಾಳೆ ಕೃಷಿ ಏನು ನಿಮ್ಮ ಮನೆ ಉಪಯೋಗಕ್ಕೆ ಮಾಡಿದ್ದೀರಾ ಅಥವಾ ಮಾ ಮಾರಾಟಕ್ಕಂತ ಮಾಡಿದ್ದೀರಾ?
ಅದು ಅದು ಮಾರಾಟಕ್ಕಿಲ್ಲ. ಅದು ನಾಲ್ಕು ಮೂರು ಗೊನೆ ಬಂದರೆ ನಾನೇ ಕ ಅದಕ್ಕೆ ಔಷಧಿ ಹೊಡೆದಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ಔಷಧಿ ಹೊಡೆದ್ರೆ ಕಾಯಿಲೆ ಬಂದು ಮನುಷ್ಯನಿಗೆ ಇದಾಗುತ್ತೆ.
ಅಂದ್ರೆ ನೀವು ಸಾವಯವ ಕೃಷಿಯನ್ನ ಮಾಡಿದ್ದೀರಾ.
ನಮ್ಮ ನಮ್ಮ ನಮಗೆ
ಸಾವಯವ ಕೃಷಿ ಅಂದ್ರೆ ನೀವು ಯಾವುದೇ ಆದ ಯೂರಿಯಾ, ಡಿ ಎ ಪಿ ಇತ್ಯಾದಿಗಳನ್ನ ನೀವು ಬಳಸ್ತಾ ಇಲ್ಲ.
ಬಳಸ್ತಾ ಇಲ್ಲ, ಬಳಸ್
ಹ್ಮ್ ನೈಸರ್ಗಿಕವಾಗಿ ಬೆ- ಬೆಳೆಸ್ತಾ ಇದ್ದೀರಾ.
ಬೆಳೀತಾ ನಗು.
ಹ್ಮ್.